ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವು ಎಲ್ಲರೂ ನೋಡತ್ರಿ ನಮ್ಮ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಮತ್ತು ಇವತ್ತು ನಾವು ಎಲ್ಲಿ ಹೊಂಟಿವಿ ಅಂದ್ರೆ ಗೋಕಾಕ್ ಫಾಲ್ಸ್ ಹೊಂಟಿವಿ. ಗೋಕಾಕ್ ಫಾಲ್ಸ್ ಎದಕ್ಕೆ ಹೊಂಟಿವಿ ಅಂದ್ರೆ ಜಾತ್ರೆ ಐತಿ ಅಲ್ಲಿ, ಜಾತ್ರೆ ಐತಿ. ನಮ್ಮ ರಿಯಾಜ್ ಸಾವ್ಕಾರ್ ಕರ್ಕೊಂಡು ಹೊಂಟಾರ ನಮ್ಗೆ. ಅಲ್ಲಿ ಹುಟ್ಟಿದ ಬೆಳೆದಿದ್ದ ಊರ ಇವ್ರದ ಹೇಳ್ದಾರ ನೋಡ್ರಿ ಇವ್ರು.
ಇವತ್ತ ಗೋಕಾಕದಿಂದ ಐದು ಕಿಲೋಮೀಟರ್ ಗೋಕಾಕ್ ಫಾಲ್ಸ್ ಒಳಗ ಮಹಾಲಿಂಗೇಶ್ವರ ಜಾತ್ರೆ ಐತಿ. ಇವತ್ತ ತೇರ್ ಜಗೋದೈತಿ. ಇವತ್ತ ಚಾಲೂ ಆಗಿರ್ಬೇಕು, ಐದು ಗಂಟೆಗೆ ಚಾಲೂ ಐತಿ.
ಎಲ್ಲ ಜಗ್ ಮುಗ್ದೈತಿ ಅಲ್ಲಿ.
ಕರ್ನಾ ಮುಗಿದಿ ಇನ್ನ ಚಾಲೂ ಐತಿ.
ಹಾಂ,
ಈಗ ನಾವು ಲೇಟ್ ಮಾಡಿ ಹೊಂಟು ಅಂದ್ರೆ ಕೆಲ್ಸಕ್ಕೆ ಹೋಗಿದ್ದು ನಾವು. ಎಲ್ಲಾರು ಹುಡುಗರು, ನಮ್ಮ ರಿಯಾಜ್ ಅವ್ರ ಕೆಲ್ಸಕ್ಕೆ ಹೋದ್ರು, ಅವ್ರು ನಮ್ಮ ಮುಸ್ತಫ ಅವ್ರು ಎಲ್ಲರೂ ಕೆಲ್ಸಕ್ಕೆ ಹೋದ್ರು. ಈಗ ಬಂದು ನಾವು ಈಗ ಫಾಲ್ಸ್ ಹೋತು.
ಭಾಳ
ಮತ್ತು ಮುಂದೆ ಅಲ್ಲಿ ಹೋಗಿ ನಿಮ್ಗೆ ತೇರ್ ಜಗ್ಗೋದು ತೋರಿಸ್ತು.
ಆಯ್ತು ತೋರಿ, ತೇರು ಜಗದು ತೋರಿಸ್ತೀವಿ.
ಜಾತ್ರೆ ಹೋಗಿ ಅಲ್ಲೇ ಮುಂದೆ ಭೇಟಿ ಆಗ್ತು.
ನಮ್ಮ ಚಾನಲ್ಗೆ ಏನು ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಹೋಗೋಣ. ಏನಲ್ಲಪ್ಪ, ಗಾಡಿ ಪಾರ್ಕಿಂಗ್ ಮಾಡ್ತಾನೆ, ಪಾರ್ಕಿಂಗ್ ಮಾಡಿ ತೋರಿಸ್ತಾನೆ ನಿನಗೆ ಏನೇನ ಏನೇನಿಲ್ಲತ್ತ. ಬಂದ್ ಮಾಡಿ. ಈಗ ನಾವು ನೋಡಕ್ ಹೊಂಟಿದೀವಿ, ಫಾಲ್ಸ್ದಾಗ ಬಂದೀವಿ. ಫಾಲ್ಸ್ದಾಗ ಬಂದ ತೇರ್ ನೋಡಕ್ ಹೊಂಟಿದೀವಿ.
ಅವರ ಬಾಕೋ ಕೆಲ ಬಂದು
ಏನ್ರಿ ಏನಿಲ್ಲ, ಫಾಲ್ಸ್ದಾಗ ತೇರ್ ನೋಡಕ್ ಹೊಂಟಿದೀವಿ.
ಫಾಲ್ಸ್ ಅಂದ್ರೆ ಏನೈತ್ರಿ ಸಾಹೇಬ್ರ, ಇದು ಇದು ಹುಟ್ಟಿದ ಊರೇ ನಮ್ದು.
ಹಾಂ ಹಾಂ
ನಾವು ಸಣ್ಣಾಗಿರ್ತಾಗಿಂದ ಇದ ಇದ ಫಾಲ್ಸ್ನ್ಯಾಗ ಹುಟ್ಟಿದೆವು, ಇಲ್ಲೇ ಸಾಲಿ ಕಲ್ತು, ಇಲ್ಲೇ ಬೆಳೆದು ನಾವು.
ಹಾಂ ಹಾಂ ಹಾಂ
ಇಲ್ಲಿ ನಮ್ಗೆ ಮಾನಿಗೇಶ್ವರಿ ಜಾತಿ ವರ್ಷಕ್ಕೊಮ್ಮೆ ಬರೈತ್ಲ, ನೋಡಾಕ ಭಾಳ ಇದನ್ನ ಅನಿಸ್ತೈತಿ, ಖುಷಿ ಆಗ್ತೈತಿ, ಭಾಳ ಇಷ್ಟ ಐತಿ.
ಹಾಂ ಬರ್ರಿ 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 ತೋರ್ಸೋಣ ಮಂದಿಗೆ.
ಈಗ ಅದ ಇಲ್ಲಿ ತೇರು ಬಂದೈತಿ. ನಮ್ಮ ಓಣ್ಯಾಗ ಇಲ್ಲಿ ಇದ ಓಣ್ಯಾಗ ಇದ್ದು ನಾವು ಮೊದಲ ಮನೆ ಇಲ್ಲೇ ಇತ್ತು.
ಹಾಂ
ಈಗ ಗೋಕಾಕ್ನ್ಯಾಗ ಹೋಗಿದ್ದು, ಇದ ಓಣ್ಯಾಗಿದ್ದು ತೇರ ಈಗ ಬಂದೈತಿ ನೋಡ್ರಿ, ತೇರು ಬಂದೈತಿ ನೋಡ್ರಿ ಇಲ್ಲಿ.
ಹಾಂ ತೋರಿಸ್ತೇವೆ ಬರ್ರಿ.
ಹಾ, ನಮ್ಮ ಮುನ್ನಾಬಾಯಿ ನೋಡ್ರಿ, ಈ ತೇರ್ ಜಗಕ್ಕೆ ಹಗ್ಗ ತಗೋ, ಹಗ್ಗ ಹಗ್ಗ ಜಗಕ್ಕೆ ಬಂದಾನು. ಹಾ,
ನೋಡ್ರಿ ಯಾವ ಟೈಪ್ ಮಂದಿ ಜಗ್ಗದಾರ ಇಲ್ಲಿ ನೋಡ್ಬೋದು ನೀವು. ತೇರು ಹೆಂಗ್ ತಿರ್ಗತೈತಿ. ಮಂದಿ ಇಲ್ಲಿ ಫುಲ್ ಎಂಜಾಯಿಂದ ಜಾತ್ರೆ ಮಾಡ್ತಾರ. ಇದು ಜಾತ್ರೆ ವರ್ಷಕ್ಕೊಮ್ಮೆ ಬರ್ತೈತಿ.
ಮಮ್ಮ ತೋರ್ಸಾಕೋ ಮಂದಿಗೆ ಸ್ವಲ್ಪ.
ತೋರ್ಸೋದನ್ಲಪ್ಪ.
ಜಿಬ್ರಿ ಸಾಕಿನ್ ಗೋಕಾಕ್ ಒಂದ್ ನೂರು ರೂಪಾಯಿ ರಥಕಾಣಿಕೆಯನ್ನು ಸಲ್ಲಿಸಿರುತ್ತಾರೆ. ರಮೇಶ್ ಜಿಬ್ರಿ ಸಾಕಿನ್ ಗೋಕಾಕ್ ಒಂದ್ ನೂರು ರೂಪಾಯಿ ರಥಕಾಣಿಕೆಯನ್ನು ಸಲ್ಲಿಸಿರುತ್ತಾರೆ. ನಿಶಾಂತ್ ಅಪ್ಪಯ್ಯ ಪಾಟೀಲ್ ಸಾಕಿನ್ ಹಳ್ಳಿಕಟ್ಟಿ ಎರಡ್ ನೂರ ಒಂದ್ ರೂಪಾಯಿ ಸಲ್ಲಿಸಿರುತ್ತಾರೆ.
ಅಶ್ವಿನಿ ಅಶೋಕ್ ಮಾರ್ಗಿ ನೂರು ರೂಪಾಯಿ. ಅಶ್ವಿನಿ ಅಶೋಕ್ ಮಾರ್ಗಿ ನೂರು ರೂಪಾಯಿ.
ರಾಮು ಬಾಬು ತ್ಯಾನಿಗೆ ಐವತ್ತೊಂದು ರೂಪಾಯಿ ಸಲ್ಲಿಸಿರುತ್ತಾರೆ. ರಾಮು ಬಾಬು ತ್ಯಾನಿಗೆ ಐವತ್ತೊಂದು ಸಲ್ಲಿಸಿರುತ್ತಾರೆ. ಕಾಣಿಕೆ ತೆಗೆದುಕೊಳ್ಳಲು ಬಲಬದಿಯಲ್ಲಿ ಜಂಗ್ನವರ ಕೃಷ್ಣ.
ಯಾಕೋಪ ಮೊಯ್ ಮೊಯ್ ಮಾಡತ್ತಿ?
ಮೋಯ್ ಮೋಯ್ ಅನ್ನತೈತಿ ಅಣ್ಣ.
ನೋಡ್ರಿ ನಮ್ಮ ರಿಯಾಜ್ ಸಾವ್ಕಾರ ಹೊಂಟಿದಾರ. ಮತ್ತು ರಿಯಾಜ್ ಸಾವ್ಕಾರನ ಮಗ ಇಲ್ಲಿ ಒಂದು ರಿಯಾಜ್ ಸಾವ್ಕಾರ ಅದಾನ.
ಅರ್ಮಾನ್
ಎಲ್ಲ ನಮ್ಮ ಸುತ್ತ ರಿಯಾಜ್ ಸಾವ್ಕಾರ ಕುಡ್ಯಾರ ನೋಡ್ರಿ.
ಏನು
ಮತ್ತು
ನೀವು ಒಬ್ಬ ಮುಸ್ತಫ ಅದಾನ.
ಈಗ ಹೊಂಟಿದೀವಿ, ತೇರ್ ತೋರಿಸಿದೀವಿ ನಿಮ್ಗೆ. ಈಗ ನೆಕ್ಸ್ಟ್ ಊಟ ಮಾಡಕ್ಕೇನಿಲ್ಲ, ಅಲ್ಲಿ ಡೆಕೋರೇಷನ್ ಮಾಡಿರ್ತಾರ, ಅದು ತೋರಿಸ್ತೀವಿ ನೋಡ್ರಿ.
ಊಟ ಮಾಡಕ್ ಹೊಂಟಿದ್ರಿ,
ಹಿಂಗೆ ನೋಡ್ಕೋತೀರಿ.
ಸಪೋರ್ಟ್ ಮಾಡ್ರಿ.
ಮತ್ತು ರಿಯಾಜ್ ಸಾವ್ಕಾರ ಏನು ಹೇಳ್ತೀರೇನ್ರಿ?
ಏನಿಲ್ಲ, ಈಗೇನಿಲ್ಲ. ಈಗೆಲ್ಲ ಈಗ ಮಂದಿ ಎಲ್ಲ ನೋಡಿ ಹೊಂಟಾರ ಈಗ ತೇರು ನೋಡಿ.
ಹಾಂ,
ನಾಳೆ ಬೆಳಗ್ಗೆ ಹತ್ತು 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 ಹನ್ನೊಂದು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆ ಸ್ಪೆಷಲ್ ಹುಗ್ಗಿ.
ಸ್ಪೆಷಲ್ ಹುಗ್ಗಿ, but I like it ಹುಗ್ಗಿ.
ಹಾಂ, ಇಲ್ಲ
ನಾಳೆ ನೋಡೋಣ ಸಿಗ್ತೈತಿಲ್ಲೋ ತಿನ್ನಾಕ, ಯಾಕಂದ್ರೆ ಫಾಲ್ಸ್ದವ್ರು ನಮ್ಮ ದೋಸ್ತರು ಅದಾರ, ಅಲ್ಲಿ ತರ್ತಾರೆ ಡ್ಯೂಟಿಗೆ ಬರೋದ್ ಮುಂದೆ.
ಏ ಮೊದಲು ನಾವು ಹಾಲುಗ್ಗಿ ಅಂದ್ರೆ ಭಾಳ ಪಸಂದ್ ನಮ್ಗೆ.
ಹಾಂ
ನಾವು ಹನ್ನೆರಡು ಗಂಟೆಗೆ ಅಂದ್ರೆ ಮೊದಲು ಪಂಕ್ತಿ ಒಳಗೆ ಕುಣ್ತಿದ್ವು.
ಹಾಂ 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 ವಾವ್.
ಹಾಲುಗ್ಗಿ, ಬದ್ನಿಕಾಯಿ, ಅನ್ನ ಸಾರ ಅಂದ್ರೆ ಭಾಳ ಪ್ರೀತಿ.
ಹಾಂ,
ಬಾಯಾಗಿನ್ನ ನಾಳೆ ಐತ್ ಕರೆ ಅದಾವ ನನಗೆ ಈಗ ಎಕ್ದಮ್. ನಾಳೆ ಯಾವಾಗ ಹೋಗಿ ಹನ್ನೆರಡು ಗಂಟೆಗೆ ಹೋಗಿ ಹಾಲು ಹಾಲುಗ್ಗಿ ಅನ್ನ ಸಾರ ಬದ್ನಿಕಾಯಿ ತಿನ್ಲಿ ಅಂತನಾತನ್ನ.
ಸಾಕು ಬಿಡ್ರಿ, ಬಾಯಾಗ ನೀರು ಬರತೈತಿ ನಾವು. ಹಾಂ ಹಾಂ,
ಏ ಇಲ್ಲೇ ಮಕ್ಕೋತೀನೇನ್ರಿ ಈಗ?
ಏ ಬೇಡ ಬೇಡ, ನಾಳೆ ಆರಾಮ್ ಬರೋಲ್ಲ. ನಾಳೆ ಹನ್ನೆರಡು ಗಂಟೆಗೆ ಐತಿ, ನಾ ಹನ್ನೆರಡು ಗಂಟೆಗೆ.
ಆಯ್ತು ತಗೋರಿ, ನಾಳೆ ಬರುನು. ಈಗ ಅವ್ರು ಡೆಕೋರೇಷನ್ ಮಾಡಿ ತೋರ್ಸುನು. ಮತ್ತು ಹಿಂಗೆ ಏನೈತಿಲ್ಲ ನೋಡ್ತಾ ಇರ್ರಿ.
ಹಾಂ, ಡಕ ಆತ ಆತ.
ಹಿಂದೂ ಇಬ್ರು ಜನ ಬರತ್ತಾರ, ಹೋಗಿ ಅಲ್ಲಿ ತೋರಿಸ್ತೀವಿ ನಿಮಗೆ ಏನೈತಿ ಏನಿಲ್ಲ ನೋಡ್ರಿ.
ಹಾಂ,
ನೋಡ್ರಿ ಡೆಕೋರೇಷನ್ ಎಲ್ಲ
ಏಕಲೆ ಓಕೆನಾ?
ಮತ್ತು ತೋರಿಸ್ತೀವಿ ನೋಡ್ರಿ. ಈಗ ನಿಮ್ಗೆ ನೋಡಕ್ಕೆ ರೀ ಡೆಕೋರೇಷನ್ ಎಲ್ಲ ವ್ಯೂ ಏನೈತಿ ಏನಿಲ್ಲ ಎಲ್ಲ ನೋಡ್ರಿ.
ನಮ್ಮ ಗೋಕಾಕ್ದವ ಜ್ಯೂಸ್ ಅಂಗಡಿ ತೆಗ್ದಾನ್ರಿ.
ಯಾರ್ರೀ?
ಮೋವಿನತ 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 ಇಲ್ಲಿ ಜ್ಯೂಸ್ ಮಾರದಾನ ನಮ್ಮ ಗೋಕಾಕ್ದವ ಹುಡುಗ್ರಿ. ಇಲ್ಲಿ ನೋಡ್ರಿ, ವಿಡಿಯೋ ಕರ್ನ ಹಿಂಗೆ ಮಾಡ್ತೀವಿ ಶೇಖ.
ಏ ನಮ್ಮ ಪುಗ್ಗ ಜೋಡ ಒಂದು ವಿಡಿಯೋ ಮಾಡ್ರಿ ಸಾಹೇಬ್ರ.
ನೋಡ್ರಿ ನಮ್ಮ ಪುಗ್ಗ ಮಾರೋರ ರಿಯಾಜ್ ಬಾಯ್.
ಹಾಂ, ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಪುಗ್ಗ ಪುಗ್ಗ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು
ಹತ್ತು ರೂಪಾಯಿಗೆ ಒಂದ.
ಏ ಹೆಂಗೋ ಕಾಕ, ಇದು ಹೆಂಗ್ ಕಾರ್ ಗಾಡಿ?
ರೂಪಾಯಿ ಹತ್ತು ಏ ಇಪ್ಪತ್ತು ರೂಪಾಯಿ.
ಏ ಐದು ರೂಪಾಯಿ ಕೊಡ್ತೇನೆ, ಕೊಡ್ತಿಲ್ಲ.
ಇವ್ರು ನೋಡ್ರಿ ಕಾಮಿಡಿ ಹೆಂಗ್ ಮಾಡತ್ತಾರ ಎಲ್ಲ ಫುಲ್.
ಏ ಹೋಗೋ ಮಾರ, ಹೋಗೋ. ಏ ಏನ್ ಜಾತ್ರೆ ಇದ್ರೆ ಇಲ್ಲ ಎಲ್ಲ ನಮಗ್ ಬಿಡೋರು ಸಿಗುದು ಎರಡು ರೂಪಾಯಿ ಹತ್ರ ಏನ್ ರೋ ಮಾರ ನೀವು?
ರಿಯಾಜ್ ಬಾಯ್ ನಮ್ಮ ಕಾಮಿಡಿ ಎಕ್ದಮ.
ಕಾಕ ಫೋನ್ ಪೇ ಐತಿಲ್ಲ ನಿಂದ?
ಫೋನ್ ಫೋನ್ ಪೇ ಫೋನ್ ಮೊಬೈಲ್ ಇಲ್ಲ ನಂದ, ಫೋನ್ ಪೇ ಹತ್ರ ಮಾಡ್ತಾರೆ.
ರಿಯಾಜ್ ಬಾಯ್ ನಿಮ್ಗೆ ಇವ್ರಿಗೆ ನೋಡ್ಬೇಕಂದ್ರ ನೀವು ಯೂಟ್ಯೂಬ್ದಾಗ ನೋಡ್ಬೋದು ಇವ್ರಿಗೆ. ರಿಯಾಜ್ ಬಾಯ್ದ ಫುಲ್ ಯೂಟ್ಯೂಬರ್ ಅದಾರ
ಕ್ಯಾಬ್ ಹಾಕಿರ ಫೋನ್ ಪೇ ಐತಿ ಇಲ್ಲ. ಹಾಂ, ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪುಗ್ಗ.
ನೋಡ್ಬೋದು. ಡೆಕೋರೇಷನ್ ಫುಲ್ ಮಾಡಿದಾರ ಫಾಲ್ಸ್ದಾಗ. ಈ type Full enjoyment ಮಾಡಕ್ ನಾವು ಬಂದಿದೀವಿ
Full enjoyment.
ಅಯ್ಯ ಬೇಪಾರ ಸಬೇ ಅಯ್ಯ ಬೇಪಾರ ಸಬೇರೆ ಹೋತ ಫುಲ್ ಜರ ಆಜ್ ಕ್ಯಾ ಲೋಕಾನ ಸಬೇರೆ ಆತ ಹೋದ.
ನೋಡಾಕ ಫಾಲ್ಸ್ ಫಸ್ಟ್ ಟೈಮ್. ನೋಡ್ರಿ ನಮ್ಮ ರಿಯಾಜ್ ಬಾಯ್ ಜ್ಯೂಸ್ ಮಾರಕ್ ಬಂದಿದಾರ.
ಹಾಂ, mango juice, pineapple juice, chikoo juice ರೀ. ಹಾಂ, mango juice, pineapple juice, chikoo juice ಬರೀ ಇಪ್ಪತ್ತು ರೂಪಾಯಿ, ಬರೀ ಇಪ್ಪತ್ತು ರೂಪಾಯಿ.
ಏ ಅಲ್ಲೇ ನೋಡತ್ತೀವ, ಅಲ್ಲೇ ಮಂದಿ ನೋಡ.
ಅಲ್ಲಿ ನೀವು ನೀವು ಇದು ಮಾಡತ್ತಿಲ್ಲ, ಏನು ಮಾಡತ್ತಿಲ್ಲ ನೀವು? ಆ ಸುಮ್ ನಮ್ಮದು ಒಟ್ಟು ಬರ್ಲಿಪ್ಪ, ನಮ್ಮದು ನೀವು ವಿಡಿಯೋ ತಗೋರಪ್ಪ.
ಮಾಡತ್ತಿಲ್ಲ ನೋಡ್ರಿ. ಓಕೆ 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 ಆಯ್ತು ತೋರಿ.
ಜ್ಯೂಸ, ಪೈನಾಪಲ, ಚಿಕ್ಕು, ಸೀತಾಫಲ, ಮೋಸಂಬಿ.
ಹಾ ಮತ್ತೆ ಮಂದಿಗೆ ಜ್ಯೂಸ ಕುಡ್ಸೋದು ಬ್ಯಾರ, ಈಗ ಬ್ಯಾರೆ ತೋರ್ಸೋಣ ಮಂದಿಗೆ.
ಹಾಂ, ತೋರ್ಸ್ ತೋರ್ಸ್ರಿ, ಬ್ಯಾರೆ ತೋರ್ಸ್ರಿ.
ಆಯ್ತು ಆಯ್ತು ನಡ್ರಿ ಬ್ಯಾರೆ ತೋರ್ಸೋಣ.
ಹಾಂ, ಏನಪ್ಪ ದೋ ಮಿನಿಟ್ ಬಂದ್ ಕರ್ತೆ ಬಂದ್ ಕರ್ತೆ. ಏ ಈಗ ದೋ ರೂಪಾಯಿ ಜ್ಯೂಸ್ ಮಗನೇ ಆತು ಮೈ.
ದೋ ರೂಪಾಯಿ
ಕಾಮಿಡಿ ರೀಲ್ಸ್ ಕರೆಂಗೆ ತೋ.
घर को लगा दी उनका
ಏ नहीं ರೀಲ್ಸ್ ಕರೆಂಗೆ ತೋ ಯಾಕ ರೀಲ್ಸ್.
ಹಮನಾಲೆ. ನೋಡ್ರಿ ಮತ್ತ ನಾವು ಬಂದಿದೀವಿ ಈಗ ಫಾಲ್ಸ್ಕ. ನೋಡತ್ತಿರ್ಬೋದು ನೀವು ಈಗ ಫಾಲ್ಸ್ ಜಾತ್ರೆ.
ಏ ರೀ
ಮತ್ ನಮ್ಮ ರಿಯಾಜ್ ಬೈಯು ರೀಲ್ಸ್ ಮಾಡಕ್ ನಿಂತಿದ್ದಾರೆ ಈಗ. ಏನೈತ್ರಲ್ಲ ಫಾಲ್ಸ್ ಜಾತ್ರೆ ಎಕ್ದಮ್ ಎಕ್ಸೈಟ್ಮೆಂಟ್ ಐತಿ. ಏನೈತಿ ಅಂದ್ರೆ ಫುಲ್ ಡೆಕೋರೇಷನ್ ಮಾಡಿದಾರೆ ಇಲ್ಲಿ.
ನಮ್ಮ ಬಾಜು ನಮ್ಮ ಮೊಯಿನ ಅದಾರು, ಜ್ಯೂಸ ಅಂಗಡಿ ಹಚ್ಚಾರ ಇವತ್ತ ಮೊಯಿನ.
ಹೆಂಗ್ ನೋಡ್ರಿ ಇಲ್ಲಿ. ಹಾ
ಪಾಪ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಬಿಸಿಲಾಗ ಜ್ಯೂಸ್ ಮಾರತ್ತಾರ ಪಾಪ.
ಹಾ ಹಾ
ದೇವ್ರ ಪುಣ್ಯಲ್ಲಿ ಅವರೆಲ್ಲ ವ್ಯಾಪಾರ ಆಗಲಿ ಪಾಪ.
ಹಾ
ಭಾಳ ತ್ರಾಸ ತಗೊಂಡ ಇಲ್ಲಿ ಅಂಗಡಿ ಹಚ್ಚಾರು. ಮಧ್ಯಾಹ್ನ ಭಾಳ ತ್ರಾಸ ಐತಿ, ಊಟ ಮಾಡ್ಯಾರ ಇಲ್ಲಿ ಆಮಲ ಕರೆ ಒಬ್ರ ಈ ನಮ್ಗೆ ನಾಳೆ ಒಮ್ಮೆ ಉಗ್ಗಿತ್ತಾರ, ಹಾಲು ಉಗ್ಗಿತ್ತಾರ ಅವ್ರ ಪಾಪ ಅವ್ರ.
ಹಾ ಊಟ ಇಲ್ಲ, ನಾಳೆ ಒಮ್ಮೆ ಹುಗ್ಗಿ ತಿನ್ನೋರದಾರ. ಹಾ
ಅದಕ್ಕಾಗಿ ಎಲ್ಲ ಒಂದಿಟ್ಟು ವ್ಯಾಪಾರ ಆಗಲಿ ಅವ್ರದ, ಅದಕ್ಕಾಗಿ ದೇವ್ರ ಕಡೆ ಹಾರಿಸೋನು.
ಹಾ ಆಗ್ತೈತಿ, ಯಾಕೆ ಆಗಂಗಿಲ್ಲ. ಹಾ
ಆ ಇದೆಲ್ಲ ಫ್ರೀ ಫ್ರೀ ಕೊಡೋ ಪೊಸಿಷನ್ ಇಲ್ರಿ ನಮ್ಮದಿನ್ನ. ಯಾಕಂದ್ರೆ ಈಗ ಇನ್ನ ಮಧ್ಯಾಹ್ನ ನಾಲ್ಕು ಗಂಟೆಗೆ ಹಚ್ಚಿದ್ದು, ಈಗಿನ ವ್ಯಾಪಾರ ಇಲ್ಲಿ ಏನಿಲ್ಲ. ವ್ಯಾಪಾರ ಫುಲ್ ಆತು, ಎಲ್ಲರಿಗೂ ಒಂದೊಂದು ಗ್ಲಾಸ್ ಫ್ರೀ ಕೊಡ್ದವು. ಇನ್ನ ವ್ಯಾಪಾರ ಇಲ್ಲಿ ಏನಿಲ್ಲ, ಖಾಲಿ ಕೊತ್ತು, ಯಾರಿಲ್ಲ ಇಲ್ಲಿ ಅವಂತ ಖಾಲಿ ಕೊತ್ತು.
ಇಲ್ಲಿ ನಾಳೆ ಊಟಕ್ಕೆ ಇಲ್ಲೇ ಕುಂದಿಸ್ತಾರ್ರಿ.
ಹ್ಞೂ ಇಲ್ಲ ಹ್ಞೂ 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 ಹಾಂ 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 ಹಾಂ
ಇಲ್ಲಿ ಜೆಂಟ್ಸ್ ರೀ, ಅಲ್ಲಿ ಲೇಡೀಸ್ ರೀ. ಇಲ್ಲಿ ಜೆಂಟ್ಸ್ಗೆಲ್ಲ ಕುಂದ್ಸೋ ಸಂಬಂಧ ನಾಳೆ ಮುಂಜಾನೆ ಹನ್ನೆರಡು ಗಂಟೆಗೆ ರೀ.
ಹುಗ್ಗಿ ಗಿಗ್ಗಿ ನೋಡ್ರಿ ಎಲ್ಲ ರೆಡಿ ಮಾಡಾಕ.
ಇಲ್ಲಿ ನೋಡ್ರಿ, ಬೆಲ್ಲ ಗಿಲ್ಲ ಎಲ್ಲ ತಂದಿಟ್ಟಾರು. ನಾಳೆ ಮುಂಜಾನೆ ಇಲ್ಲಿ ಇಲ್ಲಿ ಅಡುಗೆ ಮಾಡಕ್ಕೆ ಇದನ್ನ ಹುಗ್ಗಿ ಮಾಡಕ್ಕೆ ಗಂಗಾಳದು ತಂದಿಟ್ಟಾರ ಎಲ್ಲ.
ಹಾಂ ಹಾಂ
ಈಗ ಮುಂಜಾನೆ ಇಲ್ಲಿ ಎಲ್ಲ ಜೆಂಟ್ಸ್ ಕುಂದ್ಸ್ತಾರ್ರಿ ಇಲ್ಲೆಲ್ಲ, ಅಲ್ಲೆಲ್ಲ.
ಹಾಂ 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 ಊಟಕ್ಕೆ.
ಹಾಂ, ಊಟಕ್ಕೆ ರೀ.
ಹಾಂ ಹಾಂ
ಆಚೆ ಕಡೆ ಲೇಡೀಸ್.
ಓಕೆ ಬರ್ರಿ, ಈಚೆ ಕಡೆ ಹೋಗೋಣ ನೋಡೋಣ.
ಹಾಂ, ಇಲ್ಲೆಲ್ಲ ತಯಾರು ನಡಿ ನೋಡ್ರಿ, ಇಲ್ಲಿ ಗಂಗಾಳದು ಇಟ್ಟಾರೆಲ್ಲ ತಯಾರು ಮಾಡತ್ತಾರ ನೋಡ್ರಿ ಎಲ್ಲ.
ಹಾಂ
ಗಂಗಾಳ ಇಟ್ಟ ಅಕ್ಕಿ ಗಿಕ್ಕಿ ಮುಂಜಾನೆ ತಯಾರು.
ಹೌದಿರಲ್ಲ, ಹುಗ್ಗಿ ಪ್ರಿಪರೇಷನ
ಹಾಂ, ಈಗ ನೋಡ್ರಿ ನಮ್ಮ ಇವರ ಪ ನಾಳೆ ಜಾತ್ರೆ ಐತ್ಲಾ, ಪಟ್ಟಿ ನಮ್ಮ ಕಮಿಟಿ ಅವರೆಲ್ಲ ಪಟ್ಟಿ ಹರಿಯಾಕೆಲ್ಲ ರೇಪ್ ಮಹಾಪ್ರಸಾದ ದೇಣಿಗೆ ಸಂಬಂಧ ರೆಸಿಟ್ ತೆಗೆದು ಯಾರು ದೇಣಿಗೆ ಕೊಡ್ತಾರಲ್ಲ ಅವ್ರು ರೆಸಿಟ್ ಹರಿದು ಕೊಡ್ತಾರೆ ಇಲ್ಲಿ.
ಏನಾರ ಹೇಳ್ರಿ. ಹಾಂ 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 ಆಯ್ತು ರೀ.
ನಮ್ಮ ಇವರ ರಸೂಲ್ ಸಾಹೇಬ್ರ, ಇವರ ನಾಸೀರ, ಹಾಂ ಲಕ್ಷ್ಮೀಕಾಂತ್ ಇವರೆಲ್ಲ ಈಗ ದೇಣಿಗೆ ಪಟ್ಟಿ ಸಂಬಂಧ ಕೊಡ್ತಾರೆ ಇಲ್ಲಿ.
ಹಾಂ
ನಾಳೆ ಮುಂಜಾನೆ ಹನ್ನೆರಡು ಗಂಟೆಗೆ ಮಹಾಪ್ರಸಾದ ಚಾಲೂ ಆಗ್ತೈತಿ.
ಹಾಂ ಹಾಂ
ಎಲ್ಲ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಚಾಲೂ ಆಗ್ತೈತಿ ನಾಳೆ.
ಆಯ್ತು ರೀ, ಬರ್ರಿ
ಹಾಂ ಸರ್, ಏತ ಇಲ್ಲ ಎಲ್ಲಿ ತೋರ ಸರ್ ಪಟ್ಟಿ ಕೊಡಕ್ಕೆ ಬಂದಾರು ಅವ್ರಿಗೆ ದೇಣಿಗೆ ಪಟ್ಟಿ ಯೂಟ್ಯೂಬ್ನಾಗ ಹಾಕಕ್ ತೋರ. ಹಾಂ,
ರೀ. ಮತ್ತು ಎಲ್ಲ ನೋಡಿದೀವಿ ಜಾತ್ರೆ, ಹಿಂದಿಂದ ನೋಡತ್ತಿರ್ಬೋದು ನೀವು. ಈಗ ಹೊಂಟೀವಿ ನಾವು ಜಾತ್ರೆ ನೋಡಿ ಮನೀಗ.
ಗೋಕಾಕ್ ಕಡೆ ಪ್ರಯಾಣ ಮಾಡತ್ತು, ಯಾಕಂದ್ರೆ ಲೇಟ್ ಆತು.
ಹಾಂ ಪ್ರಯಾಣ ನಮ್ಗೆ ತಿಳಿಯಂಗಿಲ್ಲ, ಇವ್ರು ತಿಳಿದೈತಿ ಪ್ರಯಾಣ ಏನ ಅದ
ಹಾಂ, ಇಲ್ಲ ಅದ ಕನ್ನಡ ಪ್ಯೂರ್ ಶುದ್ಧ.
ಅಂದ್ರ ಅದೇನ್ರಿ. ಹಾಂ ಹಾಂ ನಾವು ಗೌಂಟಿ ಲ್ಯಾಂಗ್ವೇಜ್ ಮಾತಾಡೋದ್ರಿ, ಅದು ಅದ್ರೊಳಗೆ ಕಲಿಯಾತೀವಿ.
ಅದು ಬೆ ಅದು ಬೆಂಗಳೂರು ಬೆಂಗಳೂರು ಸೈಡ ಪ್ರಯಾಣ ಅಂತಾರೆ. ನಾವು ನಮ್ಮ ಕಡೆಗೆ ಹೋಗ್ತು ಹೋಗ್ತು ಬರ್ತೂ ಅಂತಂದು ಅದು ಶುದ್ಧ ಕನ್ನಡ.
ಹೋಗ್ತು ಬರ್ತು ಸುಡಗಾಡ್ ಸಂತಿ.
ಇದು ನಮ್ಮದೇನೈತಿ ಕಂಟ್ರಿ, ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ನಮ್ಮದು ಏನೈತಿ ಕನ್ನಡ ಮಾತಾಡ್ಬೇಕು.
ಹಾಂ ಕನ್ನಡ ಮಾತಾಡ್ಬೇಕು ನಾವು.
ಉತ್ತರ ಕರ್ನಾಟಕ ಅಂದ್ರೆ ನಮ್ದು ಏನೈತಿ ಲ್ಯಾಂಗ್ವೇಜ್ ಭಾಳ ಬೆಸ್ಟ್ ಬರ್ತೈತಿ.
ಹಾಂ ಐತ್ರಿ. ಮತ್ತು ಹಿಂಗೆ ನೋಡ್ಕೋತೀರಿ ನಮ್ಮ ಚಾನಲ್ ಏನೈತ್ರಿ, ನಮ್ಮ ಚಾನಲ್ಗೆ ಏನು ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ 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 ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಚಲೋ ಚಲೋ
ಮತ್ತು
ಕಮೆಂಟ್ ಕಮೆಂಟ್ ಮಾಡ್ರಿ ಗೈಸ್, ಹೆಂಗಿತ್ರಿ ನಮ್ ಜಾತ್ರೆ?
ಮತ್ತು ಗಂಟಿನೂ ಬಾರ್ಸ್ರಿ, ಗಂಟಿ ಎಲ್ಲ ಬಾರ್ಸ್ರಿ.
ಗಂಟಿನ ಬಾಸ್ರಿ.
ಮತ್ತು ನಡ್ರಿ ಹೋಗೋನು, ಇಲ್ಲಿಗೆ ಎಂಡ್ ಮಾಡೋಣ.
ರೀ. ಹಾಂ ಹಾಂ.